ನಮಸ್ತೆ ಎಲ್ರಿಗೂ. ಆ, ರೈತ ಈ ದೇಶದ ಬೆನ್ನೆಲುಬು. ಆದರೆ ಇಲ್ಲಿ ನೋಡಿ, ಮಳೆಯಿಂದಾಗಿ ರೈತ ಭತ್ತನೂ ಕುಯ್ಯೋಕ್ಕಾಗಲಿಲ್ಲ. ಭತ್ತ ಕುಯ್ದಿರೋದೆಲ್ಲ ಇಲ್ಲಿ ಆ, ನೀರು ಮಳೆ ಬಂದು ತೇವ ಆಗಿ ಎಲ್ಲ ಹೋಗಿದೆ, ಎಲ್ಲ ವಾಶೌಟು. ಇವನಿಗೇನು ಸಿಕ್ಕಿಲ್ಲ ಪಾಪ ರೈತ. ಎಷ್ಟು ನಾಟಿಯಿಂದ ಎಷ್ಟು ಖರ್ಚು ಹಾಕಿರ್ತಾರೆ, ಎಷ್ಟು ಈಗಲೂ ಖರ್ಚಿದೆ. ಆದರೆ ಪಾಪ ಈ ರೈತನಿಗೆ, ನಮ್ಮೂರವರೇ ಇವರು, ರವಿ ಅಂತ, ಕೂತಿದ್ದಾರೆ ಭತ್ತ ಮಳೆ ಬಂದು ಎಲ್ಲ ತೇವ ಆಗಿದೆ. ಇನ್ನೂ ಗದ್ದೆಲಿದೆ, ಆದರೆ ಕುಯ್ಯೋಕ್ಕಾಗ್ತಿಲ್ಲ, ಬಿಸಿಲಿಲ್ಲ, ವಾತಾವರಣ. ರೈತನ ಕಷ್ಟ ಯಾರಿಗೂ ಗೊತ್ತಾಗಲ್ಲ. ಆ, ರೈತ ಬೆಳೆದಿರೋ ವಸ್ತುಗಳನ್ನು ಅಷ್ಟೇ, ಯಾರು ಕಡಿಮೆ ಎಲ್ಲ ಕಡಿಮೆ ಬೆಲೆಗೆ ಕೇಳ್ತೀರಾ. ಅದೇ ನೀವು ಮೋರಲ್ಲಾಗಲಿ ಇದು ರಿಲಯನ್ಸಲ್ಲಾಗಲಿ ಹೋಗಿ ಕಾಸ್ಟ್ಲಿ ರೇಟಿಗೆ ತಗೋತೀರಾ. ರೈತನ ಹತ್ರ ತಗೋಬೇಕಾದ್ರೆ ಹತ್ತು ರೂಪಾಯಿ ಜಾಸ್ತಿ ಕೊಟ್ಟು ತಗೊಳ್ಳಿ ಹೊರತು ಕಡಿಮೆಗೆ ತಗೋಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ರೈತನ ಕಷ್ಟನೂ ಅರ್ಥ ಕಷ್ಟನೂ ಕೂಡ ಅರ್ಥ ಮಾಡ್ಕೊಳ್ಳಿ ಯಾರುವೆ. ತುಂಬ ಕಷ್ಟ ಇದೆ ಒಂದು ಅಕ್ಕಿ ಕಾಳು ಬೆಳಿಬೇಕಾದ್ರೆ. ಅಕ್ಕಿ ಕಾಳನ್ನ ವೇಸ್ಟ್ ಮಾಡಬೇಕಾದ್ರೂ ಅಷ್ಟೇ ಕೂಡ ನೋಡಿ, ತಟ್ಟೆಲಿ ಒಂದು ಕಾಳು ಬಿಡ್ದಂಗೆ ತಿನ್ನೋದು ಕಲ್ತ್ಕೊಳ್ಳಿ. ಯಾಕೆಂದರೆ ಈಗೆಲ್ಲ ಜಾಸ್ತಿ ತಟ್ಟೆಲಿ ಹಾಕ್ಸ್ಕೊಂಡು ಬಿಡೋರೇ ಜಾಸ್ತಿ ಹೊರತು ತಿನ್ನೋರು ಯಾರೂ ಇಲ್ಲ. ಬಾಯ್.